ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕಿದೆಯಾ ಇಲ್ವಾ ಅಂತಕ್ಕಂಥ ವಿಷಯವನ್ನು ತಿಳಿಸಿಕೊಡಲಿಕ್ಕೆ ಬಯಸುತ್ತೇನೆ. ಆತ್ಮೀಯರೇ, the Hindu Women Property Act, ಮಹಿಳೆಯರ ಆಸ್ತಿ ಹಕ್ಕು ಅಧಿನಿಯಮ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಂತು, ಜಾರಿಗೆ ಬಂತು. ಆವಾಗಲೂ ಸಹಿತ ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಹೆಣ್ಣು ಮಗಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗಾಂಶ ಇತ್ತು. ತದನಂತರ ಕ್ರಮೇಣ ಕಾನೂನನ್ನು ತಿದ್ದುಪಡಿ ಮಾಡೋದ್ರ ಮೂಲಕ ಆ ಹಕ್ಕನ್ನು ಮತ್ತಷ್ಟು ಬಲಿಷ್ಠಗೊಳಿಸಿ ಎರಡು ಸಾವಿರದ ಎಲ್ ನಾಲ್ಕರ ಕಲಂ ಅಥವಾ ಸೆಕ್ಷನ್ ಆರು ಸಬ್ ಕ್ಲಾಸ್ ಎರಡನ್ನು ಸೇರಿಸು ಹಿಂದೂ ಸಕ್ಸೆಷನ್ ಆ್ಯಕ್ಟಿಗೆ ಸೇರಿಸುವುದರ ಮೂಲಕ ಯಾವುದೇ ಹೆಣ್ಣು ಮಗಳು ಎರಡು ಸಾವಿರದ ನಾಲ್ಕರ ನಂತರ ಹುಟ್ಟಿರ್ತಕ್ಕಂಥ ಮಗು ಅಥವಾ ಅದರ ಹಿಂದೆ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳಿಗೆ ತಂದೆಯ ಆಸ್ತಿನಲ್ಲಿ ಸಂಪೂರ್ಣವಾಗಿ ಅರ್ಧ ಹಿಸ್ಸೆ ಭಾಗ ಕೊಡಬೇಕಂತಕ್ಕಂಥದ್ದು ಕಾನೂನು ಹೇಳುತ್ತದೆ. ಈ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಸೆಕ್ಷನ್ ಆರರ ಅಡಿಯಲ್ಲಿ ಎರಡು ಸಾವಿರದ ನಾಲ್ಕರ ತದನಂತರ ಯಾವುದೇ ಹೆಣ್ಣು ಮಗಳು ಜನಿಸಿದರೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಆಸ್ತಿಯ ಹಕ್ಕನ್ನು, ಅರ್ಧ ಭಾಗಾಂಶ ಹಕ್ಕನ್ನು ಅವರು ಹೊಂದಿರುತ್ತಾರೆ, ಅವರು ಪಡೀಲಿಕ್ಕೆ ಅರ್ಹರಾಗಿರುತ್ತಾರೆ. ಈ ಸೆಕ್ಷನ್ ಆರ ತಿದ್ದುಪಡಿ ಆದ ನಂತರ, ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಕಾಯ್ದೆಗೆ ಸೆಕ್ಷನ್ ಆರು ತಿದ್ದುಪಡಿ ಆದ ನಂತರ ಎರಡು ಸಾವಿರದ ನಾಲ್ಕರಲ್ಲಿ ಇದರ ಭಾಗವಾಗಿ ಸುಪ್ರೀಂ ಕೋರ್ಟಿನಲ್ಲಿ, ರಾಜ್ಯ ಹೈಕೋರ್ಟ್ನಲ್ಲಿ ಹಲವಾರು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ. ಮಾನ್ಯ ಉಚ್ಚ ನ್ಯಾಯಾಲಯ ಹಾಗೂ ಈ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯವು ಸಹಿತ ಈ ತಿದ್ದುಪಡಿಯನ್ನು ಅಂಗೀಕರಿಸಿ ಹೆಣ್ಣು ಮಗಳಿಗೆ ಸಮಾನಾಂತರವಾಗಿರ್ತಕ್ಕಂಥ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕುದಾರಿಕೆ ಇದೆ ಅಂತಕ್ಕಂಥದ್ದನ್ನು ಸಾಬೀತುಪಡಿಸಿರುತ್ತದೆ. ಹಾಗಾಗಿ ಈ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಈ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಬೇಕಾದಲ್ಲಿ ಈ ಕೂಡಲೇ ಈ ಕೆಳಕಂಡ ವಿಳಾಸ ಟಿ ಎಂ ಚೌಡರೆಡ್ಡಿ ಮತ್ತು ಅಸೋಸಿಯೇಟ್ಸ್ ವಕೀಲರು ಸಂಪರ್ಕಿಸಲು ಕೋರಿದೆ. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿ ಅಂತಂದರೆ ಅಪ್ಪನ ಅಪ್ಪನ ಆಸ್ತಿಯನ್ನು ಪಿತ್ರಾರ್ಜಿತ ಆಸ್ತಿ ಅಂತ ನಾವು ಕರಿತೀವಿ. ಅದು ಅವಿಭಕ್ತ ಕುಟುಂಬದ ಅಂದರೆ ತಂದೆ ತಂದೆಗೆ ಅವರ ತಂದೆ ಅವ್ರ ಕಡೆಯಿಂದ ಬಂದಿರತಕ್ಕಂಥ ಆಸ್ತಿಯಾಗಿರಬೇಕು. ತಂದೆಯ ಸ್ವಯಾರ್ಜಿತ ಆಸ್ತಿ ಆಗಿರಬಾರದು. ಯಾವುದೇ ಆಸ್ತಿ ಆಗಲಿ, ಅದನ್ನು ಮೂವಬಲ್ ಅಂತ ಕರಿಬೋದು. ಮೂವಬಲ್ ಅಂದರೆ ಹಣ, ಒಡವೆ ಇತ್ಯಾದಿಗಳನ್ನು ಆಗ್ಬೋದು. ಪಿತ್ರಾರ್ಜಿತನ ಬಂದಿರತಕ್ಕಂಥ ಆಸ್ತಿಗಳಲ್ಲಿ ಸಮಾನಾಂತರ ಹಕ್ಕನ್ನು ಹೊಂದಿರ್ತಾರೆ. ಮತ್ತು ಇಮ್ಮೂವಬಲ್ ಪ್ರಾಪರ್ಟೀಸ್ ಅಂತ ಸ್ಥಿರಾಸ್ತಿಗಳ ಬಗ್ಗೆ. ಸ್ಥಿರಾಸ್ತಿಗಳು ಅಪ್ಪನ ಸ್ವಯಾರ್ಜಿತ ಆಸ್ತಿ ಬಿಟ್ಟು ಉಳಿದ ಎಲ್ಲ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಸಮಾನಾಂತರ ಹಕ್ಕನ್ನು ಎರಡು ಸಾವಿರದ ನಾಲ್ಕರಿಂದ ಈಚೆಗೆ ಅವರು ಪಡೆಯಬಹುದಾಗಿರುತ್ತದೆ.
ಹಿಂದಿನವ್ರು ಪಡೆಯೋಕ್ಕೆ ಅವಕಾಶ ಇರಲ್ವಾ ಎರಡ್ ಸಾವಿರದ ನಾಲ್ಕರ ಮೊದಲು ಹುಟ್ಟಿರೋರಿಗೆ?
ಎರಡು ಸಾವಿರದ ನಾಲ್ಕರಿಂದ ಹಿಂದೆ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೂ ಭಾಗಾಂಶ ಇದೆ, ಆದರೆ ಅದನ್ನು ನೋಷನಲ್ ಶೇರ್ ಅಂತ ಹೇಳ್ತೀವಿ. ನೋಷನಲ್ ಶೇರ್ ಅಂತಂದರೆ, ಉದಾಹರಣೆಗೆ ಒಬ್ಬ ತಂದೆಗೆ ಒಬ್ಬ ಹೆಣ್ಣು ಮಗಳು, ಇಬ್ಬರು ಗಂಡು ಮಕ್ಕಳು ಇರ್ತಾರೆ ಅಂತ ಇಟ್ಕೊಳ್ಳಿ. ಆ ಆಸ್ತಿನ ಮೂರು ಭಾಗಾಂಶವನ್ನು ಮಾಡ್ತೀವಿ. ಅಪ್ಪ ತಂದೆಗೆ ಬಂದಿರತಕ್ಕಂಥ ಭಾಗಾಂಶದಲ್ಲಿ ಪುನಃ ನಾಲ್ಕು ಭಾಗಾಂಶಗಳಾಗಿ ನಾವು ಅದನ್ನು ಡಿವೈಡ್ ಮಾಡ್ತೀವಿ. ಆ ನಾಲ್ಕನೇ ಒಂದು ಭಾಗಾಂಶ ಮಾತ್ರ ಹೆಣ್ಣು ಮಕ್ಕಳಿಗೆ ಹಕ್- ಹಕ್ಕನ್ನು ಹೊಂದಿರುತ್ತಾರೆ. That is called notional share ಅಂತ ನಾವು ಹೇಳ್ತೀವಿ.
ಈಗ ತಾತನ ಆಸ್ತಿಯನ್ನ ಮಾತ್ರ ಹೆಣ್ಮಕ್ಳು ಕೇಳಬಹುದು, ಆದ್ರೆ ಆ ತಂದೆಯ ಆಸ್ತಿಯನ್ನ ಕೇಳೋಕೆ ಅವ್ರಿಗೆ ಹಕ್ಕಿದೆಯಾ?
ತಂದೆ ಸ್ವಯಾರ್ಜಿತ ಆಸ್ತಿ ಆಗಿದ್ದರೆ ಯಾವುದೇ ರೀತಿ ಹಕ್ಕುದಾರಿಕೆಯನ್ನು ಹೊಂದಿರುವುದಿಲ್ಲ, ಭಾಗಾಂಶ ಕೇಳಲಿಕ್ಕೆ ಹಕ್ಕುದಾರಿಕೆಯನ್ನು ಹೊಂದಿರುವುದಿಲ್ಲ. ಅದು ಪಿತ್ರಾರ್ಜಿತದಿಂದ ಬಂದಿರತಕ್ಕಂಥ ಆಸ್ತಿಗಳಲ್ಲಿ ಮಾತ್ರ ಭಾಗಾಂಶ ಕೇಳಲಿಕ್ಕೆ ಅದು ಅರ್ಹ ಇರುತ್ತಾರೆ ಹೊರತು ತಂದೆ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿನಲ್ಲಿ ಹಕ್ಕುದಾರಿಕೆ ಕೇಳೋಕ್ಕೆ ಸಾಧ್ಯನೇ ಇರುವುದಿಲ್ಲ, ಕಾನೂನಲ್ಲಿ ಅವಕಾಶ ಇರುವುದಿಲ್ಲ.